Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇನ್ನೇನು ಬೇಸಿಗೆ ಬರ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ ಇಷ್ಟೊಂದು ಬಿಸಿಲು. ಈ ಬೇಸಿಗೆಲಿ ನಮ್ಮ ಗಿಡಗಳನ್ನು ಯಾವ ರೀತಿ ನಾವು ಕಾಪಾಡಿಕೊಳ್ಳೋದು, ಮತ್ತು ಈ ವರ್ಷ ಅಂತೂ ನೀರಿನ ಅಭಾವ ತುಂಬಾ ಇದೆ. ಎಲ್ಲೆಲ್ಲೂ ನೀರಿನ ಅಭಾವ, ಮಳೆ ಕಡಿಮೆ ಬಂದಿರೋದ್ರಿಂದ ನೀರಿನ ಅಭಾವ ತುಂಬ ಇದೆ. ಹಾಗಾಗಿ ನಾವು ನಮ್ಮ ಗಿಡಗಳನ್ನು ಯಾವ ರೀತಿ ಕಾಪಾಡಿಕೊಳ್ಳೋದು, ಈ ಬೇಸಿಗೆಯಲ್ಲಿ ಯಾವ್ಯಾವ ರೀತಿಯಿಂದ ನಾವು ನೀರನ್ನು ಉಳಿಸ್ಬೋದು, ಮತ್ತು ಲಾಸ್ಟಲ್ಲಿ ಪ್ಲಾಸ್ಟಿಕ್ ಬಾಟ್ಲಂದ ಹೇಗೆ ನಾವು ಡ್ರಿಪ್ಪನ್ನು ಮಾಡಿ ಕಡಿಮೆ ನೀರನ್ನು ಖರ್ಚು ಮಾಡೋದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಬನ್ನಿ, ಯಾವ್ಯಾವ ರೀತಿಯಿಂದ ನಮ್ಮ ಗಿಡಗಳನ್ನು ಕಾಪಾಡಿಕೊಳ್ಳೋದು, ಬೇಸಿಗೆ ಬಿಸಿಲಿಂದ ನೀರು ಕಡಿಮೆ ಬೇಕಾಗುವ ಹಾಗೆ ಹೇಗೆ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಟಿಪ್ ನಂಬರ್ 1 ನೋಡಿ, ಈ ರೀತಿ ನಾವು ತಾಪವನ್ನು ಕಡಿಮೆ ಮಾಡಲಿಕ್ಕೆ ಸೀರೆಗಳನ್ನು ಅಥವಾ ಶೇಡ್ ನಟ್ಟನ್ನು ಈ ರೀತಿ ಕಟ್ಟಿ ಗಿಡಕ್ಕೆ ಬಿಸಿಲು ನೇರವಾಗಿ ಬೀಳೋದನ್ನು ತಪ್ಪಿಸ್ಬೋದು. ತುಂಬ ಹಸಿರಾಗಿ ಬರುತ್ತೆ ಗಿಡಗಳು. ಹಾಗೆ ಇದಕ್ಕೆ ನೀರು ಕಡಿಮೆ ಸಾಕಾಗತ್ತೆ. ನಾವು 2 ದಿನಕ್ಕೊಂದ್ಸಾರಿ ಈ ರೀತಿ ನೀರನ್ನು ಕೊಟ್ಟರೂ ಸಾಕಾಗತ್ತೆ, ಈ ರೀತಿ ಸೀರೆ ಅಥವಾ ಏನಾದರೂ ಕೊಟ್ಟೋದ್ರಿಂದ. ಟಿಪ್ ನಂಬರ್ 2 ನೋಡಿ, ಈ ರೀತಿ ಮಲ್ಚಿಂಗ್ಗಳನ್ನು ಮಾಡೋದು. ನಮ್ಮ ಗಿಡದ ಬುಡದಲ್ಲಿ ನೇರವಾಗಿ ಬಿಸಿಲು ಬರದೇ ಇರೋ ಹಾಗೆ ಮತ್ತು ನೀರು ಹಾಕಿರೋದು ಆರದೇ ಇರೋ ಹಾಗೆ, ಒಣಗದೇ ಇರೋ ಹಾಗೆ ನಾವು ಏನಾದರೂ ಚಾಲಿ ಸಿಪ್ಪೆ, ತೆಂಗಿನ ನಾರು ಮತ್ತು ಯಾವುದಾದ್ರೂ ಒಂದು ಕೃಷಿ ತ್ಯಾಜ್ಯ, ಒಣಗಿದ ಹುಲ್ಲು ಏನಾದರೂ ಅದರಿಂದ ಮುಚ್ಚಿ ನಾವು ಗಿಡಗಳನ್ನ ಕಾಪಾಡ್ಕೋಬೋದು. ಇದು ಮೂರನೇದಾಗಿ. ನಾವು ಅಕ್ಕಿ ಮತ್ತು ಬೇಳೆಗಳನ್ನು ಮನೆಯಲ್ಲಿ ದಿನಾ ತೊಳಿತಾ ಇರ್ತೀವಿ. ಆ ನೀರನ್ನು ಸಿಂಕಿಗೋ ಮತ್ತೆಲ್ಲೋ ಹಾಕಿ ವೇಸ್ಟ್ ಮಾಡ್ತೀವಿ. ಅದ್ರ ಬದಲು ನಾವು ಈ ನೀರನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ಕೂಡ ತಂಪಾಗಿರುತ್ತೆ ಮತ್ತು ನೀರಿನ ಅಭಾವವನ್ನು ಕಡಿಮೆ ಮಾಡ್ಬೋದು. ಇದನ್ನು ವೇಸ್ಟ್ ಮಾಡಿ ಎಸೆಯೋ ಬದಲು ಈ ನೀರನ್ನು ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಗಿಡಗಳನ್ನು ತಂಪಾಗಿಡ್ಬೋದು. ಇದು ಪೌಷ್ಟಿಕವಾಗಿರುತ್ತೆ. ಈ ಅಕ್ಕಿ ಮತ್ತು ಬೇಳೆ ತೊಳೆದಿರೋ ನೀರಲ್ಲಿ ತುಂಬಾ ಪೌಷ್ಟಿಕಾಂಶ ಇರೋದ್ರಿಂದ ನಾವು ಇದನ್ನು ಹಾಕೋದ್ರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕೂಡ ನಾವು ನೀರನ್ನು ಹಾಕ್ಬೋದು.
ನೋಡಿ, ಈ ರೀತಿ ನಮ್ಮ ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ದಿನ ಈ ನೀರನ್ನು ಹಾಕೋದ್ರಿಂದ ನಮ್ಮ ಗಿಡಗಳ ಆರೋಗ್ಯನ ತುಂಬ ಚೆನ್ನಾಗಿ ನಾವು ಕಾಪಾಡ್ಕೋಬೋದು. ಬೇಸಿಗೆಯಲ್ಲಿ ಈ ರೀತಿ ಲಿಕ್ವಿಡ್ಗಳನ್ನು ಹಾಕೋದ್ರಿಂದ ಗಿಡಗಳು ತಂಪಾಗಿರುತ್ತೆ, ತುಂಬ ಹಸಿರಾಗಿ ತುಂಬ ಚೆನ್ನಾಗಿ ಹೂ ಬಿಡುವಂತೆ ಮಾಡ್ಬೋದು. ಈ ರೀತಿ ಮಾಡಿ ನೋಡಿ ನೀವು. ಟಿಪ್ ನಂಬರ್ 4 ನೋಡಿ, ನಾವು ಈ ರೀತಿ ಸಿಂಕ್ಗಳಲ್ಲಿ ನೀರನ್ನು ಎಷ್ಟೊಂದು ವೇಸ್ಟ್ ಮಾಡ್ತೀವಿ. ಅದ್ರ ಬದಲು ಈ ರೀತಿ ಒಂದು ಬಕೆಟನ್ನು ಇಟ್ಕೊಂಡು ಆ ಬಕೆಟ್ ತುಂಬಿದ ಮೇಲೆ ಆ ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ನೀರನ್ನು ಉಳಿಸ್ಬೋದು. ಈಗ ನಾನು ಒಂದು ಪ್ಲಾಸ್ಟಿಕ್ ಬಾಟ್ಲು ಎಲ್ಲರ ಮನೆಗಳಲ್ಲೂ ಇರುತ್ತೆ. ನಾವು ಈ ರೀತಿ ಪ್ಲಾಸ್ಟಿಕ್ ಬಾಟ್ಲನ್ನು ಉಪಯೋಗಿಸ್ಕೊಂಡು ಡ್ರಿಪ್ ಮಾಡೋದ್ರಿಂದ ನೀರು ನಿಧಾನವಾಗಿ ನಮ್ಮ ಗಿಡಗಳಿಗೆ ಹೋಗುವಂತೆ ಮಾಡ್ಬೋದು. ಮತ್ತು ನಾವು ಎಲ್ಲಾದರೂ 2 ದಿನ 3 ದಿನ ಹೋಗ್ತೀವಲ್ಲ ವೆಕೇಷನ್ಗೆ ಹೋದಾಗ ನೀರು ಹಾಕದೇ ಹೋದರೂ ಏನೂ ಆಗಲ್ಲ. ಇದು ನಿಧಾನವಾಗಿ ಈ ಡ್ರಿಪ್ ಮಾಡೋದ್ರಿಂದ ನಿಧಾನವಾಗಿ ಗಿಡಗಳಿಗೆ ನೀರು ಹೋಗ್ತಾ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಇರುತ್ತೆ. ಈ ರೀತಿ ಮಾಡಿ ನೋಡಿ. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಬಾಟ್ಲನ್ನು ನಾನು ನೋಡಿ ಕೆಳಗಡೆ ಅರ್ಧದಷ್ಟು ಕಟ್ ಮಾಡ್ಕೊಳ್ತೀನಿ. ಅರ್ಧ ಮುಕ್ಕಾಲು ಭಾಗ ಸ್ವಲ್ಪ ಗ್ಯಾಪ್ ಇರಬೇಕು, ಆ ರೀತಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೀರು ಹಾಕಲಿಕ್ಕೆ ಈಸಿಯಾಗಿ ಬರಲಿ ಅಂತ ನಾನು ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಮಾಡೋದ್ರಿಂದ ನೀರು ಕಡಿಮೆ ಸಾಕಾಗತ್ತೆ. ಮತ್ತು ನಮ್ಮ ಗಿಡಗಳಿಗೆ ನಾವು ದಿನಾ ನೀರು ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ಒಂದು ಸಣ್ಣ ಸೂಜಿನ ತಗೊಂಡು ಆ ಮುಚ್ಚಳಲ್ಲಿ ಒಂದು ಹೋಲ್ ಮಾಡ್ತೀನಿ. ಸಣ್ಣದಾಗಿ ಹೋಲ್ ಮಾಡ್ಕೊಳ್ಳಿ, ತುಂಬ ದೊಡ್ಡದಾಗಿ ಹೋಲ್ ಮಾಡಿಕೊಂಡ್ರೆ ಅದು ತುಂಬ ದೊಡ್ಡದಾಗಿ ಒಂದೇ ಸಾರಿ ನೀರು ಬಿದ್ದು ಹೋಗುತ್ತೆ. ಹಾಗಾಗಿ ನೀವು ಚಿಕ್ಕ ಸೂಜಿನ ತಗೊಂಡ್ರೂ ಪರವಾಗಿಲ್ಲ. ಈ ರೀತಿ ಹೋಲ್ಗಳನ್ನು ಮಾಡಿಕೊಂಡ್ರೆ ಸಾಕು. ಹೋಲನ್ನು ಮಾಡಿಕೊಂಡು ನಮ್ಮ ಗಿಡದ ಬುಡದಲ್ಲಿ ನಾವು ಇದನ್ನು ನೀರು ಹಾಕಿ ಇಟ್ಟಾಗ ನಿಧಾನವಾಗಿ ಗಿಡಕ್ಕೆ ಡ್ರಿಪ್ ಆದಾಗತ್ತೆ. ಈ ರೀತಿ ಕೂಡ ನಾವು ಮಾಡ್ಬೋದು. ನಾವು ಇದಕ್ಕೆ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಎಲ್ಲವನ್ನು ಈ ಬಾಟ್ಲೊಳಗಡೆ ಹಾಕಿ ಕೂಡ ಇಡ್ಬೋದು. ನೋಡಿ, ನಾನಿಲ್ಲಿ ದಾರಾನ ತಗೊಂಡಿದ್ದೀನಿ. ದಾರ ತಗೊಂಡು ನಾವು ಯಾವ ಹೋಲ್ ಮಾಡಿರ್ತೀವೋ ಅದೇ ಸೂಜಿಲಿ ಪೋಣಿಸ್ಕೊಂಡು ಆ ಮುಚ್ಚಳಿಗೆ ದಾರಾನ ಹಾಕ್ಕೊಳ್ತೀನಿ. ತುಂಬ ನಿಧಾನವಾಗಿ ನೀರು ಹೋಗಲಿ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಒಂದೊಂದು ಸಾರಿ ನಾವು ಸಣ್ಣ ಹೋಲ್ಗಳನ್ನು ಮಾಡಿಕೊಂಡಾಗ ಹಾಗೆ ನೀರು ಪಾಸಾಗಲ್ಲ. ಈ ರೀತಿ ದಾರವನ್ನು ಪೋಣಿಸಿ ನಾವು ಹಾಕೋದ್ರಿಂದ ಆ ದಾರದಿಂದ ನೀರು ಸಣ್ಣ ಸಣ್ಣ ಡ್ರಾಪ್ ಆಗಿ ಕೆಳಗಡೆ ಬೀಳತ್ತೆ. ಹಾಗಾಗಿ ಈ ರೀತಿ ದಾರವನ್ನು ಹಾಕ್ಕೊಂಡು ನೋಡಿ, ಒಳಗಡೆಯಿಂದ ನಾನು ಈ ರೀತಿ ಹಾಕ್ತೀನಿ. ನೋಡಿ, ಇಲ್ಲೊಂದು ಗಂಟು ಹಾಕ್ಕೊಂಡಿದ್ದೀನಿ ದಾರಕ್ಕೆ. ನೋಡಿ, ಆ ಗಂಟು ಈ ರೀತಿ ಬರಬೇಕು. ತುಂಬ ದೊಡ್ಡ ಹೋಲಾದರೆ ಸ್ವಲ್ಪ ದೊಡ್ಡ ಗಂಟನ್ನು ಹಾಕ್ಕೊಳ್ಳಿ. ಈ ರೀತಿ ಸೂಜಿನ ಕಟ್ ಮಾಡ್ಕೊಬಿಡ್ತೀನಿ. ಈಗ ನಾವು ಅದಕ್ಕೆ ಬಾಟ್ಲಿಗೆ ಮುಚ್ಚಳನ್ನು ಹಾಕಿ ಯಾವ ರೀತಿ ಗಿಡಗಳಿಗೆ ಪಾಟಲ್ಲಿ ನಾವು ಇದನ್ನು ಇಡೋದು ಅಂತ ತೋರಿಸ್ತೀನಿ. ಈ ರೀತಿ ಮಾಡಿ ನೀವು ಬೇಕಾದಾಗೆ ಕೂಡ ಇಡ್ಬೋದು. ಆದರೆ ನಾನು ಈಗ ಹೇಗೆ ತೋರಿಸಿದ್ದೀನಿ ಅಂದರೆ ನೋಡಿ, ಇಲ್ಲೊಂದು ಎರಡು ಸರಳನ್ನು ಈ ಪಾಟ್ ಒಳಗಡೆ ಇಟ್ಟು ಚೆನ್ನಾಗಿ ನಾವು ಯಾವುದೇ ಗಿಡಕ್ಕಾದರೂ ಸಪೋರ್ಟ್ ಕೊಡ್ತೀವಲ್ಲ, ಆ ರೀತಿ ಎರಡು ಕೋಲ್ಗಳನ್ನು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಾಟ್ಲನ್ನು ಕಟ್ಟಿದ್ದೀನಿ. ನೋಡಿ, ಈ ರೀತಿ ಕಟ್ಕೋಬೇಕು ಆ ಬಾಟ್ಲನ್ನು. ಈ ರೀತಿ ಕಟ್ಕೊಂಡ್ರೆ ನಮಗೆ ನೀರು ಬೀಳ್ತಾ ಇದೆಯೋ ಇಲ್ವೋ ಅಂತ ಚೆನ್ನಾಗಿ ಗೊತ್ತಾಗತ್ತೆ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಇಲ್ಲಾಂದರೆ ನೀವು ಕೆಳಗಡೆ ಮಣ್ಣಲ್ಲಿ ಕೂಡ ಬಾಟ್ಲನ್ನು ಹುಗಿದು ಇಡ್ಬೋದು, ಅಂದರೆ ಡಿಪ್ ಮಾಡಿ ಇಡ್ಬೋದು, ಅದು ಕೂಡ ಬರುತ್ತೆ. ಆದರೆ ಇಲ್ಲಿ ನಾವು ಈ ರೀತಿ ಕಟ್ಟೋದ್ರಿಂದ ನಿಧಾನವಾಗಿ ನೀರು ಬೀಳತ್ತೆ, ಬೀಳೋದು ನಮಗೆ ಕಾಣಿಸುತ್ತೆ ಅಂತ ಈ ರೀತಿ ಎರಡು ಕೋಲ್ಗಳನ್ನು ಕೊಟ್ಟು ಕಟ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ಕೋಬೇಕು. ನೋಡಿ, ಇಲ್ಲಿ ಮತ್ತೊಂದು ಕೋಲನ್ನು ನಾನಿಲ್ಲಿ ಹುಗಿತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆ ಬಾಟ್ಲು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಮತ್ತು ನೀರು ಬೀಳೋದು ಕೂಡ ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಇಲ್ಲಿ ಕೆಳಗಡೆ ಕೂಡ ಮತ್ತೊಂದು ದಾರದಿಂದ ನಾನು ಕಟ್ತೀನಿ. ಈ ರೀತಿ ಡ್ರಿಪ್ಗಳನ್ನು ಮಾಡಿಕೊಂಡ್ರೆ ನಾವು ಡೈಲಿ ಗಿಡಗಳಿಗೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬಾಟ್ಲಿನಲ್ಲಿ ನೀರು ಖಾಲಿ ಆದಾಗ ನಾವು ಗಿಡಗಳಿಗೆ ನೀರು ಹಾಕಿದರೆ ಸಾಕಾಗತ್ತೆ. ಅದು ನಿಧಾನವಾಗಿ ಹೀರ್ಕೊಳ್ಳುತ್ತೆ. ಈ ಬಿಸಿಲಿಗೆ ಗಿಡ ತಂಪಾಗಿರುತ್ತೆ. ನೀವು ಈ ರೀತಿ ಎಲ್ಲ ಗಿಡಗಳಿಗೂ ಒಂದೊಂದು ಬಾಟ್ಲನ್ನು ಎಲ್ಲ ಪಾಟ್ಗಳಿಗೂ ಈ ರೀತಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಡ್ರಿಪ್ ಮಾಡೋದ್ರಿಂದ. ನಾವು ಡೈಲಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ನಾನು ಈ ಗ್ಯಾಪಲ್ಲಿ ನೀರನ್ನು ಹಾಕ್ತೀನಿ. ನೋಡಿ, ಇಷ್ಟು ನಿಧಾನವಾಗಿ ಬೀಳ್ತಾ ಇದೆ ಇದು, ಇಲ್ಲಿ ಕಾಣಿಸ್ತಾ ಇದೆ. ನಿಧಾನವಾಗಿ ಬೀಳಬೇಕು. ಆ ರೀತಿ ನಾವು ಇದನ್ನು ದಾರವನ್ನು ಹಾಕಿರಬೇಕು.
ನೋಡಿ ಎಷ್ಟು ನಿಧಾನವಾಗಿ ನೀರು ಬೀಳ್ತಾ ಇರೋದು ಕಾಣಿಸುತ್ತೆ. ಈ ರೀತಿ ನಮ್ಮ ಗಿಡಗಳನ್ನು ನಾವು ಕಾಪಾಡ್ಕೋಬೋದು. ನೋಡಿ, ಕೆಳಗಡೆ ನಾವು ತೆಂಗಿನ ನಾರನ್ನು ಹಾಕಿಡೋದ್ರಿಂದ ನಿಧಾನವಾಗಿ ಅದು ನೀರನ್ನು ಹೀರ್ಕೊಂಡು ಬಿಟ್ಕೊಡತ್ತೆ. ಈ ಎಲ್ಲ ಮೆಥಡನ್ನು ಮಾಡೋದ್ರಿಂದ ನಾವು ಕಡಿಮೆ ನೀರಿನಲ್ಲಿ ನಮ್ಮ ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಕೋಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching. ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.